ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಬೆಳಗ್ಗೆ ಸ್ವಲ್ಪ ಲೇಟನೇ ಎದ್ದಿರ್ತೀವಿ. ಯೂಶ್ವಲಿ ಯಾರೂ ಕೆಲಸಕ್ಕೆ ಹೋಗೋರಿರಲ್ಲ, ಹಾಗೆ ಮಕ್ಕಳು ಸ್ಕೂಲು ಹೋಗಲ್ಲ ಅಲ್ವಾ? ಅವತ್ತಿನ ದಿನ ಒಂದು ಸ್ವಲ್ಪ ಲೇಟಾಗಿ ಎದ್ದಿರ್ತೀನಿ ನಾನು. ಹಾಗಾಗಿ ಇಲ್ಲಿ ಲೇಟಾಗಿ ಎದ್ದೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸನೆಲ್ಲ ಮುಗಿಸ್ಕೊಂಡು ಇನ್ನು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೇಲಿ ಶಾವಿಗೆ ಉಪ್ಪಿಟ್ಟು ಮಾಡೋದು ತುಂಬ ದಿನ ಆಯಿತು, ಮಾಡಿಲ್ಲ ಅಂತಂದಿದ್ರು. ಹಾಗಾಗಿ ಇಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಗೋಧಿ ಶಾವಿಗೆನ ಬಳಸ್ಕೊಂಡು ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು, ಹಾಗೆ ಹೆಲ್ತಿಯಾಗೂ ಸಹ ಇರುತ್ತೆ ಅಲ್ವಾ? ಗೋಧಿ ಶಾವಿಗೆನ ಮಾಡಿರೋದ್ರಿಂದ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿತ್ತು, ಹಾಗೆ ಹೆಲ್ತಿಯಾಗಿತ್ತು. ಹಾಗೆ ಈ ಶಾವಿಗೆ ನಾವೇ ಮನೆಯಲ್ಲೇ ಮಾಡ್ಕೊಂಡಿರೋಂತಹ ಶಾವಿಗೆ. ನಮ್ಮೂರ ಕಡೆಯಲ್ಲೆಲ್ಲ ಈ ಥರ ಗೋಧಿ ಹಿಟ್ಟಲ್ಲಿ ಶಾವಿಗೆನ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಇರುತ್ತೆ. ಹಾಗೆ ಇದರಲ್ಲಿ ಸುಮಾರು ರೆಸಿಪಿಗಳನ್ನ ಮಾಡಿದ್ದೀನಿ ನಾನು. ಹಾಗೆ ಶಾವಿಗೆ ಖೀರು ಮಾಡಬೇಕಾದ್ರೂ ಇದೇ ಶಾವಿಗೆನೇ ಬಳಸ್ಕೊತೀನಿ. ಶಾವಿಗೆನ ಏನೇ ಮಾಡಬೇಕಾದ್ರೂ ನಾನು ಗೋಧಿ ಶಾವಿಗೆಯಿಂದಲೇ ರೆಸಿಪಿನ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿಗೂ ಸಹ ತುಂಬಾ ಒಳ್ಳೆಯದು. ಹಾಗೆ ನಾವೇ ಮಾಡಿರೋಂತಹ ಶಾವಿಗೆ ಆಗಿರೋದ್ರಿಂದ ಅದರಲ್ಲಿ ಯಾವುದೇ ಥರದ ಗಲೀಜು ಅದೇನೂ ಇರೋದಿಲ್ಲ. ಹೊರಗಡೆ ನಾವು ತೊಗೊಂಬಂದಿರೋದು ನೋಡಿದರೆ ಇವ್ರು ಯಾವ ಥರ ಮಾಡಿರ್ತಾರೆ ಏನೋ ಅನ್ನೋದು ಸ್ವಲ್ಪ ಭಯ ಇರುತ್ತೆ. ಹಾಗಾಗಿ ಇವಾಗ ಇಲ್ಲಿ ನಾನು ಶಾವಿಗೆ ಉಪ್ಪಿಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನಾನು ಶಾವಿಗೆ ಉಪ್ಪಿಟ್ಟನ್ನ ಯಾವ ಥರ ಮಾಡ್ತೀನಿ ಅಂದರೆ, ಮೊದಲಿಗೆ ಶಾವಿಗೆನ ನೀರಲ್ಲಿ ಬೇಯಿಸ್ಕೊಂಡ್ಬಿಡ್ತೀನಿ. ಅದಾದ ನಂತರ ಈ ಉಪ್ಪಿಟ್ಟು ಅವಲಕ್ಕಿಗೆ ಯಾವ ಥರ ಒಗ್ಗರಣೆ ಕೊಡ್ತೀನಿ ನೋಡಿ, ಅದೇ ಥರ ಅವಲಕ್ಕಿಗೆ ಒಗ್ಗರಣೆ ಕೊಟ್ಟು ಇದನ್ನು ಉಪ್ಪಿಟ್ಟನ್ನ ಮಾಡ್ಕೊಳ್ಳೋದು. ಈ ಥರ ಮಾಡೋದ್ರಿಂದ ಉದುರುದ್ರಾಗೂ ಇರುತ್ತೆ, ಹಾಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಉಪ್ಪಿಟ್ಟು ಥರ ನೀರಿಗೆ ಹಾಕ್ಬಿಟ್ಟು ಬೇಯಿಸ್ಕೊಂಬಿಟ್ರೆ ಒಗ್ಗರಣೆಗೆ ನೀರಿಗೆ ಮೆತ್ತಗಾಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಈ ಥರನೇ ಮಾಡೋದು. ನಮ್ಮನೇಲಿ ಈ ಥರ ಮಾಡಿದ್ರೇ ಇಷ್ಟ ಆಗುತ್ತೆ. ಹಾಗೆ ಈ ಶಾವಿಗೆ ಉಪ್ಪಿಟ್ಟಿಗೆ ತರಕಾರಿ ಹಾಕ್ಬಿಟ್ಟು ಮಾಡಿದ್ರೆ ಮಾತ್ರ ತಿಂತಾರೆ. ಪ್ಲೇನಾಗಿ ನಾವು ಉಪ್ಪಿಟ್ಟು ಮಾಡ್ತೀವಿ ಅಂದರೆ ತಿನ್ನೋದೇ ಇಲ್ಲ. ಹಾಗಾಗಿ ಇಲ್ಲಿ ತರಕಾರಿ ಹಾಕ್ಬಿಟ್ಟು ಶಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ಹಾಗೆ ತುಂಬ ಇಷ್ಟಪಟ್ಟು ತಿಂದರು. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಮಾಡಿರೋಂಥ ಶಾವಿಗೆ ಉಪ್ಪಿಟ್ಟು ಪೂರ್ತಿಯಾಗಿ ಖಾಲಿಯಾಗಿಬಿಡುತ್ತೆ. ಹಾಗೆ ಬಿಸಿ ಬಿಸಿಯಾಗಿ ಅಲ್ದೇ ಇದು ಆರಿದ ಮೇಲೂ ತುಂಬ ಚೆನ್ನಾಗಿರುತ್ತೆ, ತಣ್ಣಗಾದ ಮೇಲೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ಇವರಿಗೆ ಶೀತ ಆಗಿಬಿಟ್ಟಿತ್ತಂತೆ, ನನಗೇನೋ ರುಚಿನೇ ಕೊಡ್ತಾಯಿಲ್ಲ ಬಾಯಿಗೆ ಅಂತ ಇದ್ದರು. ಹಾಗಾಗಿ ತುಂಬ ಚೆನ್ನಾಗಾಗಿದೆ ಅಂತ ನಾನು ಹೇಳ್ತಾ ಇದ್ದೆ. ಇಲ್ಲಿ ನನ್ನ ಮಗಳಿಗೆ ಈ ಥರ ಉಪ್ಪಿಟ್ಟು ಮಾಡಿಕೊಟ್ರೆ ಮ್ಯಾಗಿ ಅಂದ್ಕೊಂಡು ತಿಂತಾ ಇರ್ತಾಳೆ ಅವಳು. ಮ್ಯಾಗಿ ಕೇಳ್ತಾನೆ ಇರ್ತಾಳಲ್ವ, ಮ್ಯಾಗಿ ಕೇಳಿದಾಗ ಈ ಥರ ಮಾಡಿಕೊಡ್ತಾ ಇರ್ತೀನಿ. ಅವಳಿಗೆ ಇದು ಮ್ಯಾಗಿ ಅಲ್ಲ ಅಂತ ಗೊತ್ತು, ಆದ್ರೂ ತಿಂತಾಳೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಮ್ಯಾಗಿ ಹೆಲ್ತಿಗೆ ಒಳ್ಳೆಯದಲ್ಲ. ಹಾಗಾಗಿ ನಾನಿಲ್ಲಿ ಶಾವಿಗೆ ಉಪ್ಪಿಟ್ಟನ್ನೇ ವೆರೈಟಿ ವೆರೈಟಿಯಾಗಿ ಮಾಡಿಕೊಡ್ತಾ ಇರ್ತೀನಿ ಅವಳಿಗೆ. ಇನ್ನು ಉಪ್ಪಿಟ್ಟೆಲ್ಲ ತಿಂದು ಪಾತ್ರೆಲ್ಲ ತೊಳ್ಕೊಂಡು ಅಡುಗೆ ಮನೆಯನ್ನ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಇವತ್ತು ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇಲ್ಲಿ ಮೊಟ್ಟೆ ಬಿರಿಯಾನಿಗೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಬಿರಿಯಾನಿ ಮಾಡೋದು ಸುಲಭ, ಆದರೆ ಅದ್ರದ್ದು ಪ್ರೊಸೀಜರ್ ಇದೆ ಅಲ್ವಾ, ಅದೇ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಈ ಎಲ್ಲ ಅದಕ್ಕೆ ಕಟ್ ಮಾಡ್ಕೊಳ್ಳೋದು, ಹಾಗೆ ಸೊಪ್ಪೆಲ್ಲ ಸೋಸ್ಕೊಳ್ಳೋದು, ಅಂದರೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಸೋಸ್ಕೊಂಡು ತೊಳೆದು ಕಟ್ ಮಾಡಿ ಇಟ್ಕೊಳ್ಳೋದು, ಅದೊಂದು ಸ್ವಲ್ಪ ಪ್ರೊಸೀಜರು ಜಾಸ್ತಿ ಅನಿಸುತ್ತೆ. ಇನ್ನು ಬಿರಿಯಾನಿ ಮಾಡೋದು ತುಂಬಾ ಸುಲಭ.
ಅದಕ್ಕೆ ಇಲ್ಲಿ ಫಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನ ನೀಟಾಗಿ ಬಿಡಿಸಿಟ್ಕೊತಾ ಇದ್ದೆ. ಹಾಗೆ ಇಲ್ಲಿ ಪುದೀನ ಸೊಪ್ಪು ಬಿಡಿಸುವಾಗ ಒಂದೇ ಒಂದು ಕಡ್ಡಿಯಲ್ಲಿ ತುಂಬ ಬೇರಿತ್ತು. ಇದನ್ನು ಪಾಟಿಗೆ ಹಾಕ್ಕೊಂಡ್ರೆ ಪಾಟ್ ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ ಅಲ್ಲ ಅಂತ ಹೇಳಿ ಇಲ್ಲಿ ಅದನ್ನು ಸಹ ನೋಡ್ತಾ ಇದ್ದೆ. ನೋಡಿ ಒಂದ್ಸರಿ ಪಾಟಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ನೀಟಾಗಿ ಅದ್ರದ್ದು ಎಲೆ ಎಲ್ಲ ಬಿಡಿಸಿ ಇಟ್ಕೊತಾ ಇದ್ದೆ. ಹಾಗೆ ಅದೇ ಥರನೇ ಒಂದೆರಡು ಕಡ್ಡಿಯಲ್ಲಿ ಬೇರಿತ್ತು. ಇದೆಲ್ಲ ತೊಗೊಂಡೋಗಿ ಪಾಟಿಗೆ ಹಾಕಿದ್ರಾಯ್ತು ಅಂತ ಹೇಳಿ ಇಲ್ಲಿ ಸೈಡಿಗೆ ಇಟ್ಬಿಟ್ಟು ಇನ್ನು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಅದೆಲ್ಲ ನೀಟಾಗಿ ಬಿಡಿಸ್ಕೊಂಡು ತೊಳೆಯೋದಕ್ಕೆ ಇಟ್ಬಿಟ್ಟು ಮೇಲ್ಗಡೆ ಟೆರೆಸ್ ಮೇಲೆ ಹೋಗಿ ಪಾಟ್ ಒಂದು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನೇನು ಪುದೀನ ಸೊಪ್ಪು ಬೇರೆ ಇಟ್ಕೊಂಡಿದ್ನಲ್ಲ ಅದನ್ನು ನೀಟಾಗಿ ಇಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಬಿಟ್ರೆ ಒಂದು ವಾರದಲ್ಲೇ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮನೆಗೆ ತೊಗೊಂಬಂದಾಗ ಪುದೀನ ಸೊಪ್ಪು ಅದರಲ್ಲಿ ಬೇರಿದ್ದರೆ ಸಾಕು, ಆರಾಮಾಗಿ ಒಂದು ಪಾಟಲ್ಲಿ ಹಾಕ್ಕೊಂಡು ನಾವು ಮನೆಗೆ ಯೂಸ್ ಮಾಡ್ಕೋಬೋದು. ನಾನಿದು ತೊಗೊಂಬಂದಿರೋದು 2 ರೂಪಾಯಿದೇನು 3 ರೂಪಾಯಿದು ಪುದೀನ ಸೊಪ್ಪು. ಅದ್ರ ಬದಲಾಗಿ ನಾವು ಮನೇಲಿ ಈ ಥರ ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಹರಡ್ಕೊಂಬಿಡುತ್ತೆ. ಹಾಗೆ ಪುದೀನ ಸೊಪ್ಪು ನಾನೇನು ಅಷ್ಟೊಂದಾಗಿ ಬಳಸಲ್ಲ, ಹಾಗಾಗಿ ಹಾಕಿರಲಿಲ್ಲ. ನೋಡೋಣ ಈ ಸರಿ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಸುಮಾರು ಜನ ಹೇಳ್ತಾ ಇರ್ತಾರೆ ಪಾಟಿಗೆ ಹಾಕಿದ್ರೆ ಬೇಗನೆ ಬಂದ್ಬಿಡುತ್ತೆ, ಹಾಗೆ ಅದಕ್ಕೇನು ಬೇರೆ ಬೇಕಾಗಲ್ಲ, ಹಾಗೆ ಒಂದೇ ಒಂದು ಕಡ್ಡಿ ತೊಗೊಂಡೋಗಿ ಪಾಟಲ್ಲಿ ತುರುಕ್ಬಿಟ್ರೆ ಸಾಕು ಬೆಳ್ಕೊಂಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೋಡೋಣ ಇರು ಅಂತ ನಾನು ಸಹ ಇಲ್ಲಿ ಬೇರೆ ಇರೋದನ್ನೇ ಹಾಕ್ತಾಯಿದ್ದೀನಿ. ಚಿಕ್ಕ ಪಾಟಿಗೆ ಹಾಕ್ತಾಯಿದ್ದೀನಿ, ಸಾಕು ನನಗೆ ಚಿಕ್ಕ ಪಾಟಲ್ಲಿ ಒಂದೊಂದು ಕಡ್ಡಿ ಹಾಕ್ಬಿಟ್ರೆ ಸಾಕಾಗುತ್ತೆ. ಹಾಗಾಗಿ ಇಲ್ಲಿ ಹಾಕ್ಕೊತಿದ್ದೀನಿ. ಇದನ್ನೆಲ್ಲ ಮಾಡಿಬಿಟ್ಟು ಮತ್ತೆ ಕೆಳಗಡೆ ಬಂದು ಇನ್ನು ಬಿರಿಯಾನಿ ಮಾಡೋದಕ್ಕೆ ಅದಕ್ಕೆ ಈರುಳ್ಳಿ ಅದೆಲ್ಲ ಬೇಕಲ್ವ, ಅದನ್ನು ಸಹ ರೆಡಿ ಮಾಡಿ ಇಟ್ಕೊಂಬಿಟ್ಟೆ. ಈ ಥರ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬಿರಿಯಾನಿ ಮಾಡೋದು ತುಂಬಾ ಸುಲಭ. ಹಾಗಾಗಿ ಇಲ್ಲಿ ಬಿರಿಯಾನಿಗಳು ಸಹ ರೆಡಿ ಮಾಡ್ಕೊತಾ ಇದ್ದೆ. ಈ ಸಂಡೇ ಬಂದರೆ ಸಾಕು, ಎದ್ದೇಳೋದು ಲೇಟು, ಕೆಲಸಗಳು ಲೇಟು, ಹಾಗೆ ಬೆಳಗಿನ ಬ್ರೇಕ್ಫಾಸ್ಟು ಸಹ ಲೇಟಾಗಿಬಿಟ್ಟಿರುತ್ತೆ ನಮ್ಮ ಮನೇಲಿ. ಹೇಗಂದರೆ ಎದ್ದಿರೋದೇ ನಾವು 7:30 8 ಗಂಟೆಗೆ ಎದ್ದಿರ್ತೀವಿ. ಮಿಕ್ಕಿರೋಂಥ ಕೆಲಸಗಳೆಲ್ಲ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇನ್ನು ಟಿಫನ್ಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮು 11:30 12 ಗಂಟೆ ಆಗೇ ಬಿಟ್ಟಿರುತ್ತೆ, ಲೇಟಾಗಿಬಿಟ್ಟಿರುತ್ತೆ. ಅದಕ್ಕೆ ಇವತ್ತು ಸ್ವಲ್ಪ ಬೇಗ ಬೇಗ ಮಾಡಿ ಒಂಚೂರು ಹೊರಗಡೆ ಹೋಗಬೇಕಾಗಿತ್ತು. ಅದಕ್ಕೆ ಇಲ್ಲಿ ಬೇಗ ಬೇಗನೆ ಬಿರಿಯಾನಿನೂ ಸಹ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಇವಾಗ ಬಿರಿಯಾನಿ ಯಾವ ಥರ ಮಾಡಿದ್ದೀನಿ ಅಂತ ಒಂದ್ಸಲ ನೋಡ್ಕೊಂಬರೋಣ. ಮೊದಲಿಗೆ ಇಲ್ಲಿ ಬಿರಿಯಾನಿ ಮಾಡೋದಕ್ಕೆ ನಾನು ರೈಸ್ನ ಕುದಿಯೋಕೆ ಇಟ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ರೈಸ್ ಕುದಿಯೋದಕ್ಕೆ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡಿದ್ದೀನಿ. ನೀರಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದಕ್ಕೆ ಈ ಪಲಾವ್ದು ಮಿಕ್ಸ್ ಬರುತ್ತೆ ನೋಡಿ, ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಫ್ಲವರು, ಜೀರಿಗೆ, ಹಾಗೆ ಸೋಂಪು, ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಅದ್ರ ಜೊತೆಗೆ ಒಂದೇ ಒಂದು ಪಲಾವ್ ಎಲೆನೂ ಸಹ ಸೇರಿಸ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ನೀರು ಒಂದು ಸ್ವಲ್ಪ ಬೆಚ್ಚಗಾಗುವಂತಹ ಟೈಮಲ್ಲಿ ಆ ಟೈಮಿಗೆ ಇಲ್ಲಿ ನಾನು ಮೊದಲಿಗೆ ಅಕ್ಕಿನೂ ಸಹ ನೆನೆಸಿಟ್ಕೊಂಡಿದ್ದೆ. ಬಾಸುಮತಿ ರೈಸ್ನ ನೆನೆಸಿಟ್ಕೊಂಡಿರುವಂತಹ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಆ ಅಕ್ಕಿ ಅಂಟ್ಕೋಬಾರ್ದಲ್ವ ಅಂತ ಹೇಳಿ ಇಲ್ಲಿ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಂಡು ರೈಸ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಹಾಗೆ ಎಲ್ಲೂ ಸಹ ಅಕ್ಕಿ ಕಾಳು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಇದು ಕುದಿಯೋ ಅಷ್ಟರಲ್ಲಿ ಇನ್ನು ಈರುಳ್ಳಿನೂ ಸಹ ಫ್ರೈ ಮಾಡ್ಕೋಬೇಕು. ಅದನ್ನು ಪಕ್ಕದ ಗ್ಯಾಸಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈರುಳ್ಳಿನೂ ಸಹ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒನ್ ಬೈ ಒನ್ ಈ ಥರ ಮಾಡ್ಕೊಂಬಿಟ್ರೆ ಬೇಗನೆ ಆಗಿಬಿಡುತ್ತಲ್ಲ ಅನ್ನೋ ಕಾರಣಕ್ಕೆ. ಹಾಗೆ ಇವಾಗ ಈರುಳ್ಳಿ ಫ್ರೈ ಮಾಡೋದಕ್ಕೆ ಒಂದು ದೊಡ್ಡ ಬಾಣಲೆ ಇಟ್ಕೊಂಡಿದ್ದೀನಿ. ಇದೇ ಬಾಣಲೆಯಲ್ಲಿ ನಾನಿವತ್ತು ಈ ದಮ್ ಬಿರಿಯಾನಿ ಮಾಡ್ತಾಯಿರೋದು. ಹಾಗೆ ಅದಕ್ಕೆ ಇಲ್ಲಿ ಈರುಳ್ಳಿ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕು ನೋಡಿ, ಇಲ್ಲಿ ಎಣ್ಣೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಉದ್ದುದ್ದಾಗಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಈ ಥರ ಕೈಯಿಂದ ಒಂದ್ಸರಿ ಪ್ರೆಸ್ ಮಾಡಿಕೊಂಡು ಅದನ್ನ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳಿ. ಆವಾಗ ಬೇಗನೆ ಫ್ರೈ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಇದೆಲ್ಲನೂ ಕಾಯ್ದಿರುವಂತಹ ಎಣ್ಣೆಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಗೋಲ್ಡನ್ ಕಲರ್ ಆಗಬೇಕು. ನಾವು ಜಾಸ್ತಿ ಹೊತ್ತು ಎಣ್ಣೆಲೆ ಬಿಟ್ಟೋಗ್ಬಿಟ್ರೆ ಸೀದೋಗ್ಬಿಟ್ಟಿರುತ್ತೆ. ಆ ಥರ ಸೀದಿಸ್ಕೋಬೇಡಿ. ಆವಾಗ ನಾವು ಮಾಡುವಂತಹ ಬಿರಿಯಾನಿ ಒಂದು ಸ್ವಲ್ಪ ಕಹಿ ಕಹಿ ಬಂದುಬಿಡುತ್ತೆ. ನೋಡಿ, ಈ ಥರ ಆಗಬೇಕು. ಈ ಥರ ಆದರೆ ಕರೆಕ್ಟಾಗಿರುವಂತಹ ಫ್ರೈಡ್ ಆನಿಯನ್ನು ರೆಡಿ ಆಯಿತು. ಇದನ್ನ ಇವಾಗ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಪಕ್ಕದಲ್ಲಿ ಅನ್ನಕ್ಕೂ ಸಹ ಇಟ್ಟಿದ್ವಲ್ಲ, ಅನ್ನನೂ ಸಹ ನೀಟಾಗಿ ಬೆಂದ್ಕೊಂಡಿತ್ತು. ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಥರ ಬೆಂದಿದೆ ಅಂತ. ಇಲ್ಲಿ ನಾವು ಬಾಸುಮತಿ ರೈಸ್ನ ಏನು ಮಾಡ್ಕೊತೀವಲ್ವ, ಪೂರ್ತಿಯಾಗಿ ಬೇಯಿಸ್ಕೋಬಾರ್ದು. ಒಂದು 70 ಅಥವಾ 80% ಮಾತ್ರ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಿ ದಮ್ ಕಟ್ಟೋದ್ರಿಂದ ಮತ್ತು ಅದರಲ್ಲಿ ಬೇಯ್ಕೊಳ್ಳುತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಇದನ್ನ ಇವಾಗ ನೀಟಾಗಿ ಬಸ್ಬಿಟ್ಟು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ತಣ್ಣಗಾಗುವಷ್ಟರಲ್ಲಿ ಇಲ್ಲಿ ಬಿರಿಯಾನಿಗೆ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಅದಕ್ಕೆ 1-2 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಾಗೆ 1 ಸ್ಪೂನು ಕಾಶ್ಮೀರಿ ಮಿರ್ಚಿ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನು ಗರಂ ಮಸಾಲ, 1 ಸ್ಪೂನು ಜೀರಿಗೆ ಪುಡಿ, 1 ಸ್ಪೂನು ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ನನ್ನ ಹತ್ರ ಧನಿಯಾ ಪುಡಿ ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ಧನಿಯಾ ಪುಡಿನ ಸ್ಕಿಪ್ ಮಾಡಿದ್ದೀನಿ. ನಿಮ್ಮ ಹತ್ರ ಧನಿಯಾ ಪುಡಿ ಇದ್ದರೆ ಧನಿಯಾ ಪುಡಿನೂ ಸಹ ಸೇರಿಸ್ಕೋಬೋದು. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡು ಇಲ್ಲಿ 1.5 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾವೇನು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆನಿಯನ್, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧದಷ್ಟು ಸೇರಿಸ್ಕೊಳ್ಳಿ ಸಾಕಾಗುತ್ತೆ. ಇನ್ನು ಅರ್ಧದಷ್ಟು ಬಿರಿಯಾನಿಗೆ ಹಾಕೊಳ್ಳೋಕೆ ಸರಿ ಹೋಗುತ್ತೆ. ಹಾಗೆ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಹಾಗೆ ಅದಾದ ನಂತರ ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಮೊಸರನ್ನ ನೀಟಾಗಿ ಬೀಟ್ ಮಾಡಿಕೊಂಡು ಹಾಕಿರುವಂತಹ ಮಸಾಲೆ ಎಲ್ಲ ಮೊಸರು ಜೊತೆಗೆ ಬರೀಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಬೀಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಆದರೆ ಸಾಕು. ನಾವಿಲ್ಲಿ ಚಿಕನ್ ಬಿರಿಯಾನಿ ಮಾಡ್ತಾ ಇಲ್ಲ, ಮೊಟ್ಟೆ ಬಿರಿಯಾನಿ ಮಾಡ್ತಿರೋದು. ಚಿಕನ್ಗಾದರೆ ಇದೆಲ್ಲ ಮಸಾಲೆನ ಚಿಕನ್ಗೆ ಹಾಕೊಂಡ್ಬಿಡ್ತೀವಿ. ನಾವಿಲ್ಲಿ ಮೊಟ್ಟೆ ಬಿರಿಯಾನಿ ಮಾಡ್ತಿರೋದ್ರಿಂದ ಮೊಸರಿಗೆನೇ ಹಾಕ್ಕೊಂಡು ಇಲ್ಲಿ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಇವಾಗ ಪಕ್ಕಕ್ಕೆ ಇಟ್ಕೊಂಡು ನಾನೇನು ಮೊದಲಿಗೆ ಆನಿಯನ್ನ ಫ್ರೈ ಮಾಡಿದ್ದಲ್ವ, ಅದೇ ಬಾಣಲಿನೇ ಮಾಡ್ತಾಯಿರೋದು ಅಂತ ಹೇಳಿದ್ದೆ ನೋಡಿ. ಇವಾಗ ಅದರಲ್ಲಿರುವಂತಹ ಎಣ್ಣೆನ ಒಂದು ಸ್ವಲ್ಪ ತೆಗಿತಾ ಇದ್ದೀನಿ, ಯಾಕೆಂದರೆ ಜಾಸ್ತಿ ಇತ್ತು. ಹಾಗಾಗಿ ಈ ಬಿರಿಯಾನಿಗೆ ಎಷ್ಟು ಬೇಕು ನೋಡಿಬಿಟ್ಟು ಎಣ್ಣೆನ ಇಟ್ಕೊಂಡು ಮಿಕ್ಕಿರುವಂತಹ ಎಣ್ಣೆನ ತೆಗೆದುಬಿಟ್ಟು, ಆಲ್ರೆಡಿ ಅದು ಎಣ್ಣೆ ಬಿಸಿ ಇರೋದ್ರಿಂದ ನಾವಿಲ್ಲಿ ಮೊಸರುದು ಮಿಕ್ಸರ್ ಏನು ಮಾಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿರುವಂತಹ ಎಣ್ಣೆ ಅಂಶ ಎಲ್ಲ ಬರಬೇಕು. ಹಾಗಾಗಿ ಅದ್ರ ಜೊತೆಗೇನೆ ಇವಾಗ ಮೊಟ್ಟೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಆ ಮೊಟ್ಟೆ ಈ ಟೈಮಲ್ಲೇ ಸೇರಿಸ್ಕೊಳ್ಳೋದ್ರಿಂದ ಮಸಾಲೆನೂ ಕರೆಕ್ಟಾಗಿ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಇಲ್ಲಿ ಮೊಟ್ಟೆನೂ ಸಹ ನಾನು ಸೇರಿಸ್ಕೊತಾ ಇದ್ದೀನಿ. ಮೊಟ್ಟೆನ ನಾನು ಇಲ್ಲಿ ಮೊದಲಿಗೆ ಬೇಯಿಸಿ ಇಟ್ಕೊಂಡಿದ್ದೆ. ಬೇಯಿಸಿ ಇಟ್ಕೊಂಡಿರುವಂತಹ ಮೊಟ್ಟೆಗೆ ಮಧ್ಯದಲ್ಲಿ ಒಂದು ಸ್ವಲ್ಪ ಈ ಥರ ಕಟ್ ಕೊಟ್ಟಿದ್ದೀನಿ. ಈ ಥರ ಕಟ್ ಕೊಡೋದ್ರಿಂದ ಒಳಗಡೆ ನೀಟಾಗಿ ಮಸಾಲೆ ಹಿಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಈ ಥರ ಕಟ್ ಕೊಟ್ಟಿದ್ದೀನಿ. ಇದನ್ನ ಇವಾಗ ಮೊಟ್ಟೆನೂ ಸಹ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲಿವರೆಗೂ ಅಂದರೆ ಎಣ್ಣೆ ಹಾಕಿರೋಂತಹ ಎಣ್ಣೆ ಎಲ್ಲ ಒಂದು ಸ್ವಲ್ಪ ಸೈಡಿಗೆ ಬಿಟ್ಕೊಂಬರ್ತಾ ಇರಬೇಕು. ಅಷ್ಟಾದರೆ ಇದು ಗ್ರೇವಿ ರೆಡಿ ಆಯಿತು ಅಂತ.
ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಅಂತ ಹೇಳ್ಬಿಟ್ಟು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಮೊಟ್ಟೆ ತಿನ್ನುವಾಗ ಬಾಯಿಗೆ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನೀವಿಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರುವಂತಹ ಮಸಾಲ ಎಲ್ಲ ಮೊಟ್ಟೆ ಹೀರ್ಕೊಳ್ಳುತ್ತೆ. ಆವಾಗ ನಾವು ಬಿರಿಯಾನಿ ತಿನ್ನುವಾಗ ಟೇಸ್ಟು ತುಂಬ ಚೆನ್ನಾಗಿ ಕೊಡ್ತಾ ಇರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸೈಡಿಗೆ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ ಅಲ್ವಾ, ಈ ಥರ ಆದರೆ ಪರ್ಫೆಕ್ಟಾಗಿರುವಂತಹ ಗ್ರೇವಿ ರೆಡಿ ಆಯಿತು. ಹಾಗೆ ಇವಾಗ ಇದನ್ನು ನೀಟಾಗಿ ಸ್ವಲ್ಪ ಹರಡ್ಕೋಬೇಕಾಗುತ್ತೆ. ಹರಡ್ಕೊಂಡು ನಾವೇನು ಮೊದಲೇ ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಆ ರೈಸ್ನ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೇ ಲೇಯರ್ ಮಾಡ್ಕೊತಾ ಇದ್ದೀನಿ, ನೀವು ಬೇಕಾದರೆ ಇಲ್ಲಿ ಎರಡು ಲೇಯರ್ನ ಮಾಡ್ಕೋಬೋದು. ಒಂದು ಸ್ವಲ್ಪ ಗ್ರೇವಿನ ತೆಗೆದ್ಬಿಟ್ಟು ಮೊದಲಿಗೆ ರೈಸ್ ಎಲ್ಲ ಹಾಕ್ಕೊಂಡು ಅದಕ್ಕೆ ಏನು ಬೇಕು ನೋಡಿ, ಆನಿಯನ್ನು ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದೆಲ್ಲ ಡಬಲ್ ಲೇಯರ್ ಮಾಡಿಕೊಂಡ್ರೆ ನೀವು ಅದು ಸಹ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೇ ಪಾತ್ರೆಯಲ್ಲಿ ಒಂದೇ ಲೇಯರ್ ಮಾಡ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು ಸಹ. ಇವಾಗ ನೀಟಾಗಿ ಈ ಥರ ಹರಡ್ಕೊಂಡ್ಮೇಲೆ ನಾವೇನು ಫ್ರೈಡ್ ಆನಿಯನ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೇ ನೀಟಾಗಿ ಹಾಕೊಂಬಿಡೋಣ ಸುತ್ತಾಗಿ. ಅದಾದ ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಧನಿಯಾ ಪುಡಿ ಹಾಕಿರಲಿಲ್ಲ ನಾನು, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಒಂದು 2 ಸ್ಪೂನು ಹಾಲಿಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಈ ಥರ ಕಲಸ್ಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಕೊಡ್ತಾ ಇರುತ್ತೆ ನಮಗೆ ಬಿರಿಯಾನಿ. ಹಾಗಾಗಿ ಅದಾದ ನಂತರ ಇಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲಾನ ಈ ಥರ ಮೇಲ್ಗಡೆ ಸ್ಪ್ರಿಂಕಲ್ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಇವಾಗ ದಮ್ ಕಟ್ಕೊಳ್ಳೋಕ್ಕೆ ಈ ಥರ ಹಳೇದು ನನ್ನ ಹತ್ರ ಕಬ್ಬಿಣದ ತವ ಇತ್ತು, ಅದನ್ನು ಸ್ವಲ್ಪ ಸೀಸನಿಂಗ್ ಮಾಡಬೇಕಾಗಿತ್ತು, ನಾನು ಮಾಡಿರಲಿಲ್ಲ. ಅದಕ್ಕೆ ಇವಾಗ ಹೇಗಿದ್ರು ದಮ್ ಕಟ್ತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಈ ಥರ ದಮ್ ಕಟ್ಕೊತಾ ಇದ್ದರೆ ಅದು ಸಹ ಸೀಸನಿಂಗ್ ಆಗುತ್ತೆ. ಹಾಗೆ ಈ ಥರ ನಾವು ಮಾಡೋದ್ರಿಂದ ಬಿರಿಯಾನಿ ಎಲ್ಲೂ ತಳ ಹಿಡಿಯಲ್ಲ, ತುಂಬ ಚೆನ್ನಾಗಿ ದಮ್ ಕಟ್ಕೊಂಡಿರುತ್ತೆ. ಹಾಗಾಗಿ ಈ ಥರ ಸೀಸನಿಂಗ್ ಮಾಡಿದ್ಮೇಲೆ ನಾವೇನು ಬಿರಿಯಾನಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪಾತ್ರೆನ ಅದ್ರ ಮೇಲೆ ಇಟ್ಕೊಂಡು ಒಂದು 15 ನಿಮಿಷ ನೀವು ದಮ್ ಕಟ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಎಗ್ ದಮ್ ಬಿರಿಯಾನಿ ರೆಡಿ ಆಯಿತು ಅಂತ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂದರೆ ಪರಿಮಳ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನನಗೆ ಮಾತ್ರ ಯಾವಾಗ ತಿಂತೀನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗೆ ಈ ಥರ ಬಾಸುಮತಿ ರೈಸ್ ಇಲ್ಲ ಅಂದರೆ ನಿಮ್ಮ ಹತ್ರ ನೀವು ಮನೇಲಿ ಮಾಮೂಲಿ ಯಾವ ಥರ ರೈಸ್ನ ಊಟ ಮಾಡ್ತೀರ ನೋಡಿ, ಅದರಲ್ಲೂ ಸಹ ಈ ಬಿರಿಯಾನಿನ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಇದನ್ನು ಈ ಥರ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಸರ್ವಿಂಗ್ ಪ್ಲೇಟಿಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸೂಪರಾಗಿತ್ತು. ಹಾಗೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹೊರಗಡೆಯಿಂದ ಯಾರಾದರೂ ಮನೆಗೆ ಬರ್ತಾಯಿದ್ರೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಈ ಬಾಸುಮತಿ ರೈಸ್ದೇ ಸ್ಮೆಲ್ ನೋಡಿದ್ರೆ ಹಾ ಅನ್ನಿಸ್ತಾ ಇತ್ತು ನನಗೆ ಮಾತ್ರ. ಅಷ್ಟೊಂದು ಇಷ್ಟ ನನಗೆ ಬಾಸುಮತಿ ರೈಸ್. ಅದೇ ಅಂದರೆ ಹಾಗಂತ ಡೈಲಿ ತಿನ್ನೋಕ್ಕಂತೂ ಆಗಲ್ಲ ಅಲ್ವಾ, ಈ ಥರ ಏನಾದರೂ ಸ್ಪೆಷಲಾಗಿ ಏನಾದರೂ ಮಾಡಿದಾಗ ಮಾತ್ರ ಬಾಸುಮತಿ ರೈಸ್ನ ಯೂಸ್ ಮಾಡ್ಕೊತೀನಿ. ಹಾಗೆ ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಿಡಿ ಬಿಡಿಯಾಗಿತ್ತು, ಹಾಗೆ ಹಾಗೆ ರುಚಿ ಮಾತ್ರ ತುಂಬ ಚೆನ್ನಾಗಿತ್ತು. ಒಂದ್ಸರಿ ಏನಾದರೂ ನೀವು ಈ ಥರ ಎಗ್ ದಮ್ ಬಿರಿಯಾನಿ ಮಾಡಿ ನಿಮಗೂ ಸಹ ಇಷ್ಟ ಆಗ್ಬೋದು, ಹಾಗೆ ನಿಮ್ಮ ಮನೆಯವ್ರಿಗೂ ಸಹ ಇಷ್ಟ ಆಗ್ಬೋದು. ಹಾಗೆ ಇನ್ನೆಲ್ಲ ಅಡುಗೆನೂ ಸಹ ಆಗಿತ್ತು. ಊಟ ಟೈಮು ಬೇರೆ ಆಗಿತ್ತು, ಆಲ್ರೆಡಿ ಟೈಮ್ 2 ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಊಟನೂ ಸಹ ಮುಗಿಸ್ಕೊಂಡು ಒಂದು ಸ್ವಲ್ಪ ಆಚೆ ಹೋಗಬೇಕಾಗಿತ್ತು. ಇಲ್ಲ ಆಚೆ ಹೋಗೋದಕ್ಕೆ ಎಲ್ಲ ರೆಡಿ ಆಗ್ತಾಯಿದ್ದೆ. ಅಂದರೆ ಈ ಥರ ಸಂಡೇ ಬಂತು ಅಂದರೆ ಎಲ್ಲರೂ ಹೊರಗಡೆ ಹೋಗಬೇಕು ಅಂದರೆ ತುಂಬ ಖುಷಿಯಾಗಿಬಿಡುತ್ತೆ. ಬೇಗ ಬೇಗ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಹೋದರೆ ಆಯ್ತಪ್ಪ ಅಂತ ಹೇಳಿ ಮೊದಲಿಗೆ ಊಟ ಮುಗಿಸ್ಕೊತಾ ಇದ್ದೀವಿ.
ಒಟ್ಟಿಗೆ ಇಲ್ಲಿ ಊಟ ಮುಗಿಸ್ಕೊಂಡು ಇನ್ನು ಊಟ ಮಾಡಿರುವಂತಹ ಪಾತ್ರೆ ಆಯಿತು, ಕಸ ಗುಡ್ಸೋದಾಯಿತು. ಇನ್ನು ಆಚೆ ಹೋದರೆ ಮನೆಗೆ ಎಷ್ಟೊತ್ತಿಗೆ ಬರ್ತೀವೋ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಇನ್ನು ಸಂಜೆ ಕೆಲಸ ಏನೇನು ಇರುತ್ತಲ್ವ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಹೋಗಿದ್ದಾಯಿತು. ಇನ್ನು ನನ್ನ ಹಸ್ಬೆಂಡು ಮೂವಿಗೇನೋ ಟಿಕೆಟ್ ಬುಕ್ ಮಾಡಿದ್ರಂತೆ. ಮೊದಲಿಗೆ ಮೂವಿ ನೋಡ್ಕೊಂಬಂದ್ಬಿಡೋಣ, ಆಮೇಲೆ ಬೇಕಾದರೆ ಮಿಕ್ಕಿದ ಕೆಲಸನ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಇನ್ನು 4:30 ಶೋಗೆ ಇಲ್ಲಿ ಮೂವಿ ನೋಡೋದಕ್ಕೆ ಹೋಗಿದ್ವಿ. ನಾವಿವತ್ತು ಹೋಗಿರುವಂತಹ ಮೂವಿ ಶಿವಣ್ಣನ ಮೂವಿ. ತುಂಬ ಚೆನ್ನಾಗಿತ್ತು. ತುಂಬ ದಿನಗಳಾಗಿತ್ತು ನಾನು ಮೂವಿ ನೋಡೋದಕ್ಕೆ ಹೋಗಿ, ಹತ್ತತ್ರ 1.5 ವರ್ಷ ಏನೋ ಆಗಿತ್ತು. ಹಾಗೆ ಮಕ್ಕಳಿಗೂ ಸಹ ಒಂದು ಸ್ವಲ್ಪ ಹೊರಗಡೆ ಏನಾದರೂ ಕರ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮೂವಿಗೆ ಕರ್ಕೊಂಡು ಹೋಗಿದ್ವಿ. ನನ್ನ ಮಗಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅವಳು ನಂತರ ಈ ಮೂವಿ ಅದೆಲ್ಲ ನೋಡಬೇಕು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಅವಳು ಯಾಕಾದರೂ ಬಂದೆ ಅಂತ ಹೇಳ್ತಾ ಇದ್ಲು. ಅಂದರೆ ಚಿಕ್ಕ ಮಕ್ಕಳಲ್ವಾ, ಅವ್ರಿಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ. ಈ ಕಾರ್ಟೂನ್ಸ್ ಮೂವಿ ಆದರೆ ಇಷ್ಟಪಟ್ಟು ನೋಡ್ತಾರೆ. ಹಾಗಾಗಿ ಇನ್ನು ನನ್ನ ಹಸ್ಬೆಂಡ್ ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ರು ಆಲ್ರೆಡಿ. ಅದಕ್ಕೆ ಹೋಗೋಣ, ತುಂಬ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ನಾನು ಸಹ ಇಲ್ಲಿ ಮೂವಿ ನೋಡೋದಕ್ಕೆ ಹೋಗಿದ್ದೆ. ಇನ್ನು ಮೂವಿ ನೋಡೋಕೆ ಹೋದ್ಮೇಲೆ, ಮಕ್ಕಳನ್ನ ಕರ್ಕೊಂಡು ಹೋದ್ಮೇಲೆ ಅವರಿಗೆ ತಿನ್ನೋದಕ್ಕೆ ಅದಕ್ಕೆಲ್ಲ ಏನು ಬೇಕು ಅದೆಲ್ಲ ಕೊಡಿಸ್ಲೇಬೇಕಾಗತ್ತೆ. ಇಂಟ್ರ್ವಲ್ ಯಾವಾಗ ಬರುತ್ತೆ ಅಂತ ಕಾಯ್ಕೊಂಡು ಕೂತಿದ್ರು ನನ್ನ ಮಕ್ಕಳು. ನನ್ನ ಮಗಳಂದರು, ಅಮ್ಮ ಇನ್ನೂ ಎಷ್ಟೊತ್ತು, ಅಮ್ಮ ಇನ್ನೂ ಎಷ್ಟೊತ್ತು ಇಂಟ್ರ್ವಲ್ ಬರೋಕ್ಕೆ, ಅಮ್ಮ ಇನ್ನೂ ಎಷ್ಟೊತ್ತು ಅಂತ ಕೇಳ್ತಾಯಿದ್ಲು. ಅವ್ರಿಗೇನು ಮೂವಿ ನೋಡೋದಕ್ಕಿಂತ ಮೂವಿ ಥಿಯೇಟರಲ್ಲಿ ಹೋಗ್ಬಿಟ್ಟು ಈ ಥರ ಸ್ನ್ಯಾಕ್ಸು, ಈ ಥರ ಜ್ಯೂಸ್ ತಿನ್ನೋದಕ್ಕೆ ಒಂದು ಸ್ವಲ್ಪ ಏನೋ ಖುಷಿ. ಹಾಗಾಗಿ ಇಂಟ್ರ್ವೆಲೆಲ್ಲ ಬಂದಮೇಲೆ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ಅವರಿಗೆ ಪಾಪ್ಕಾರ್ನು ಹಾಗೆ ಜ್ಯೂಸ್ ಎಲ್ಲ ತೊಗೊಂಡು ಬಂದಿದ್ದರು. ನನಗೆ ಈ ಪಾಪ್ಕಾರ್ನ್ ನೋಡಿಬಿಟ್ರೆ ಒಂದು ಸ್ವಲ್ಪ ಬೇಜಾರಾಗ್ಬಿಡ್ತು. ಒಂದು ಪಾಪ್ಕಾರ್ನು ಇದು ಇದೆ ಅಲ್ವಾ, 60 ರೂಪಾಯಿ ಅಂತೆ. ಅದ್ರ ಬದಲು ನಾವು ಮನೇಲೆಲ್ಲ ಮಾಡ್ಕೊಂಡು ತೊಗೊಂಡು ಹೋಗ್ಬಿಡ್ಬೋದು. ಆದರೆ ಏನು ಮಾಡೋದು, ಥಿಯೇಟರಲ್ಲೆಲ್ಲ ಅದೆಲ್ಲ ಅಲೋವ್ ಇಲ್ಲ. ಮನೇಲೆಲ್ಲ ಮಾಡ್ಕೊಂಡು ತೊಗೊಂಡು ಹೋಗಿ ತಿನ್ನುವಂತಹ ಅಲೋವ್ ಇಲ್ಲ. ಹಾಗಾಗಿ ಇನ್ನು ಮಕ್ಕಳು ಕರ್ಕೊಂಡು ಹೋದ್ಮೇಲೆ ಕೊಡಿಸ್ಲೇಬೇಕಾಯಿತು, ತಿನ್ನಲೇಬೇಕಾಯಿತು. ಹಂಗಾಗಿ ಇಲ್ಲಿ ಮಕ್ಕಳಿಗೂ ಸಹ ಕೊಡಿಸಿ ನಾವು ಸಹ ತಿಂತಾಯಿದ್ದೀವಿ. ಅದೇ ಹೇಳ್ತಾಯಿದ್ದೆ ನನ್ನ ಹಸ್ಬೆಂಡಿಗೆ ನಾನು, ಇದೆಲ್ಲ ನಾವು ಮನೇಲೇ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿ. ಇನ್ನು ಮೂವಿನೆಲ್ಲ ಮುಗಿಸ್ಕೊಂಡು ನನ್ನ ಮಗಳ ಬರ್ಡೇ ಇತ್ತು, ಹಾಗಾಗಿ ಇಲ್ಲಿ ಅವಳಿಗೆ ಬಟ್ಟೆನ ನೋಡೋಕ್ಕೆ ಅಂತ ಅಲ್ಲೇ ಮನೆ ಹತ್ರ ಇರುವಂತಹ ಶಾಪ್ಗಳಿಗೆ ಹೋಗಿ ನೋಡ್ತಾಯಿದ್ದೆ. ಸುಮಾರಾಗಿ ಒಂದು 7ರಿಂದ 8 ಶಾಪಿಗೆ ಹೋಗಿದ್ವಿ. ನನಗೆ ಬೇಕಾಗಿರುವಂತಹ ಬಟ್ಟೆ ಸಿಗಲಿಲ್ಲ. ಹಾಗೆ ಅವಳು ಯಾವ್ದು ನೋಡ್ತೀವೋ ಅದು ಇಷ್ಟ ಆಯಿತು, ಇದನ್ನು ಕೊಡಿಸು, ಇದನ್ನು ಕೊಡಿಸು ಅಂತ ಕೇಳ್ತಾಯಿದ್ಲು. ಅದೇನಂದರೆ ಅವಳು ಇವಾಗ ನೋಡ್ತಾಳೆ, ಅದನ್ನ ಇಷ್ಟಪಡ್ತಾಳೆ, ಹಾಕ್ಕೊಂಡ್ಬಿಡ್ತಾಳೆ ಒನ್ ಟೈಮು, ಮತ್ತೆ ಪದೇ ಪದೇ ಹಾಕ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ನಾವು ತುಂಬ ಕಾಸ್ಟ್ಲಿ ಕೊಟ್ಬಿಟ್ಟು ಬಟ್ಟೆ ತೊಗೊಂಡ್ರು ನಮಗೂ ಸಹ ಸ್ವಲ್ಪ ಬೇಜಾರಾಗಿಬಿಡುತ್ತೆ. ಹಾಗಾಗಿ ಅವಳು ಹಾಕ್ಕೊಳ್ಳೋಂತಹ ಬಟ್ಟೆನೇ ನೋಡ್ತಾ ಇದ್ದೆ. ಅವಳಿಗೆ ಜಾಸ್ತಿ ನೆಟ್ಟೆಡು ಹಾಗೆ ಮೈಗೆ ಚುಚ್ಚುವಂತಹ ಬಟ್ಟೆಗಳಾದರೆ ಅವಳು ಹಾಕ್ಕೊಳ್ಳೋದಕ್ಕೆ ಹೋಗಲ್ಲ. ಎರಡು ಫ್ರಾಕ್ ನೋಡಿದ್ವಿ. ಆ ಎರಡು ಫ್ರಾಕಿಗೆ ಒಂದೊಂದಕ್ಕೆ 2,500 ಹೇಳ್ತಾಯಿದ್ರು. ಫ್ರಾಕ್ ಏನೋ ಚೆನ್ನಾಗಿತ್ತು ಎರಡೂ, ಆದರೆ ಏನು ಮಾಡೋದು, ರೇಟು ನಮಗೆ ಅಷ್ಟೊಂದು ಸರಿ ಹೋಗಲಿಲ್ಲ. ಹಾಗಾಗಿ ಫ್ರಾಕ್ನು ಸಹ ತೊಗೊಳ್ಳಿಲ್ಲ. ಇವಳು ಯಾವುದಾದ್ರೂ ಒಂದು ತೊಗೊಳ್ಳಿ ಅಂತ ಕೇಳ್ತಾಯಿದ್ಲು. ನಾವು ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟು ಬಂದಿದ್ದಾಯಿತು. ಇನ್ನು ಮನೇಲೇನೆ ಹೊಸ ಡ್ರೆಸ್ ಇದೆ, ಅದನ್ನೇ ಹಾಕಿ ಬರ್ತಡೇ ಕಳಿಸಿದ್ರಾಯ್ತು ಅಂತ ಸುಮ್ಮನೆ ಆಗಿ ಬಂದಿದ್ದಾಯಿತು. ಇನ್ನು ಹೊರಗಡೆ ಹೋದ್ಮೇಲೆ ಮಕ್ಕಳು ಕೇಳಬೇಕಾ, ಪಾನಿಪುರಿ ಕೊಡಿಸು ಅಂತ ಅಂದರು. ಪಾನಿಪುರಿನೂ ಸಹ ತಿನ್ಕೊಂಡು ಬಂದಿದ್ದಾಯಿತು. ಹಾಗೆ ನಾನು ಮಾಡಿರುವಂತಹ ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.